ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸಂಜೆಯ ಸಂಚಿಕೆಯಲ್ಲಿ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ಮಾಡಿದಂಥ ಭಾಷಣವನ್ನು ಪ್ರಸ್ತಾಪ ಮಾಡಿದ್ದೆ. ಯಾವ ರೀತಿ ಇವರು ಅಸಂಬದ್ಧವಾಗಿ ಮಾತನಾಡಿದರು, ಹೇಗೆ ಅನಗತ್ಯವಾಗಿ ಬೇರೆ ಬೇರೆ ವ್ಯಕ್ತಿಗಳ ಹೆಸರುಗಳನ್ನು ಪ್ರಸ್ತಾಪ ಮಾಡಿದರು ಅಂತ. ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ, JagadambikaPal ಅವರು ಅತ್ಯಂತ ಕಠೋರವಾಗಿ ನಿರ್ಣಯಗಳನ್ನು ಕೈಗೊಂಡದ್ದು. ನಿನ್ನೆ ಇವರು ಮಾತಾಡಿದ್ದನ್ನು ಯಾವುದೂ ಫೈಲಲ್ಲಿ ಸೇರಿಸ್ಕೋಬೇಡಿ ಅಂತ ಸ್ಪಷ್ಟವಾಗಿ ಹೇಳಿದರು. OmprakashBirla ಅವರು ಯಾವತ್ತೂ ಈ ರೀತಿಯಾದಂಥ ನಡವಳಿಕೆಯನ್ನು ತೋರಿಸಲಿಲ್ಲ ಅಂತ ಕಂಪೇರ್ ಮಾಡಿದಾಗ ಅನಿಸೋದು. ಬಹುಶಃ ಅದೇ ಕಾರಣಕ್ಕೆ JagadambikaPal ಅವ್ರನ್ನ ಆ ಸ್ಥಾನಕ್ಕೆ ಕೂಡಿಸಿದ್ದಾರೆ ಅಂತ ನನಗನ್ಸುತ್ತೆ. ಯಾವಾಗ ಈ ರೀತಿ ಭಾಷಣವನ್ನು ರಾಹುಲ್ ಗಾಂಧಿ ಅವರು ಮಾಡಿದರು, ತಕ್ಷಣ ಸಂಸದೀಯ ಖಾತೆಯ ಸಚಿವ KirenRijiju ಅವರು ರಾಹುಲ್ ಗಾಂಧಿ ಅವರ ಮೇಲೆ ಹಕ್ಕುಚ್ಯುತಿ ಮಂಡನೆಯನ್ನು ಮಾಡ್ತಾರೆ. ಯಾವ ಕಾರಣಕ್ಕೆ ಮಾಡ್ತಾರೆ? ಹಲವಾರು ಸಂಗತಿಗಳನ್ನು ಯಾವುದಕ್ಕೆ ಸಬ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್ ಇಲ್ವೋ, ಅಂದರೆ ಯಾವ ವಿಷಯದ ಕುರಿತು ಸ್ಪಷ್ಟವಾದಂಥ ಸಾಕ್ಷ್ಯಾಧಾರಗಳಿಲ್ಲವೋ, ಯಾವ ವ್ಯಕ್ತಿ ಲೋಕಸಭೆಯಲ್ಲಿ ಉಪಸ್ಥಿತನಿಲ್ಲವೋ, ಯಾವ ವ್ಯಕ್ತಿಯ ಹೆಸರನ್ನು ಸಂಸತ್ತಿನಲ್ಲಿ ಅನಗತ್ಯವಾಗಿ ಬಳಸಬಾರದು, ಅಷ್ಟೂ ತಪ್ಪುಗಳನ್ನು ನಿನ್ನೆ ಪ್ರಮಾದಗಳನ್ನು ರಾಹುಲ್ ಗಾಂಧಿಯವರು ಎಸಗಿದರು. ನಾನು ಅದ್ರ ಬಗ್ಗೆ ನಿನ್ನೆ ಸಂಪೂರ್ಣವಾಗಿ ಡಿಟೇಲಾಗೇ ಹೇಳಿದ್ದೀನಿ. ಆದರೆ ಯಾರ್ಯಾರ ಹೆಸರನ್ನು ಬಳಸಿದರು, ಯಾವ ಕಾರಣಕ್ಕೆ ಅನ್ನೋದನ್ನು ಈಗ ಹೇಳ್ಬಿಡ್ತೇನೆ. ಮೊದಲನೇದಾಗಿ AnilAmbani ಹೆಸರನ್ನು ಬಳಸಿದರು. ಅದಕ್ಕೆ ಕಾರಣವನ್ನು ತೋರಿಸಿದ್ದೇನಪ್ಪ ಅಂತಂದರೆ, ಹರ್ದೀಪ್ ಸಿಂಗ್ ಪುರಿ ಅವರು AnilAmbani ಎಪ್ಸ್ಟೀನ್ ಫೈಲ್ಸ್ ಸಮ ವಿಷಯದಲ್ಲಿ ಕರ್ಕೊಂಡು ಹೋಗಿದ್ರು ಅಂತ, ಎಪ್ಸ್ಟೀನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕರ್ಕೊಂಡು ಹೋಗಿದ್ರು ಅಂತ ಪ್ರಸ್ತಾಪ ಮಾಡಿದರು. ಹರ್ದೀಪ್ ಸಿಂಗ್ ಪುರಿ ಹೆಸರನ್ನೇ ಹೇಳಬೇಕು ಅಂದರೆ ಅದಕ್ಕೆ ತಕ್ಕ ದಾಖಲಾತಿಗಳಿರಬೇಕು, ನೀವು ಅದನ್ನು ಸಬ್ಸ್ಟ್ಯಾನ್ಷಿಯೇಟ್ ಮಾಡಬೇಕು. ರಾಹುಲ್ ಗಾಂಧಿ ಅವರಂತ ಯಾವುದೇ ಕಡತವನ್ನು ಚೇರ್ಗೆ ಕೊಡಲಾರ್ದೆ, ಅಂದರೆ ಲೋಕಸಭಾಧ್ಯಕ್ಷರಿಗೆ ಕೊಡಲಾರ್ದೆ, ಅಥವಾ ಮಾತನಾಡಿದ ಮೇಲೆ ಆದರೂ ಅದನ್ನು ಕೊಡಬೇಕಾಗಿತ್ತು, ಅದನ್ನು ಕೊಡಲಾರ್ದೆ ಇರೋದ್ರಿಂದ ಇದು ಅವರಿಗೆ ನೀಡಿರುವಂಥ ಹಕ್ಕಿನ ಚ್ಯುತಿ ಆಗತ್ತೆ. ಅವರಿಗೆ ಹಕ್ಕಿರುತ್ತೆ, ಮಾತನಾಡುವ ಹಕ್ಕಿನಲ್ಲಿ ತಪ್ಪು ಮಾತನಾಡಿದಾಗ ಅದು ಚ್ಯುತಿ ಆಗತ್ತೆ, ಲೋಪ ಆಗತ್ತೆ. ಹಾಗೆ ಹಕ್ಕು ಚ್ಯುತಿ ಮಾಡಿದ್ದರಿಂದ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದನೇ ಪಾಯಿಂಟ್ ಲೋಕಸಭಾ ಸದಸ್ಯ ಲೋಕಸಭಾ ಅಧ್ಯಕ್ಷರ ಬಳಿ. ಎರಡನೇದಾಗಿ, ಅನಗತ್ಯವಾಗಿ DonaldTrump ಮತ್ತು ಭಾರತದ ಜೊತೆ ಭಾರತ ಮತ್ತು ಅಮೆರಿಕ ಮಧ್ಯೆ ನಡೆದಂಥ ಯು ಎಸ್ ಟ್ರೇಡ್ ಡೀಲ್ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಒಂದು ಮಾತನ್ನು ಹೇಳ್ತಾರೆ. ಏನಂದರೆ, NarendraModi ಭಾರತ ದೇಶವನ್ನು ಅಮೆರಿಕೆಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ. ಇದಕ್ಕೆ ಸೂಕ್ತವಾದ ದಾಖಲಾತಿಗಳನ್ನು ಒದಗಿಸಬೇಕಾಗ್ತದೆ. ಅಂದರೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಮಾತಿನ ತಾತ್ಪರ್ಯ ಆಗಿದ್ದರೆ ಕೂಡ ಅಂಕಿಅಂಶಗಳ ಸಮೇತ ಯಾವ್ಯಾವ ಪ್ರಕರಣಗಳಲ್ಲಿ ಭಾರತ ಅಮೇರಿಕೆಗೆ ಡೊಗ್ಗು ಸಲಾಮ್ ಹೊಡಿತಾ ಇದೆ, ಹೇಗೆ ತನ್ನ ಅಸ್ತಿತ್ವವನ್ನು ಕಳ್ಕೊತಾ ಇದೆ, ತನ್ನನ್ನು ತಾನು ಮಾರ್ಕೋತಾ ಇದೆ ಅನ್ನುವುದನ್ನು ನೀವು ಸ್ಪಷ್ಟಪಡಿಸಬೇಕು ಲೋಕಸಭಾಧ್ಯಕ್ಷರ ಎದುರಿಗೆ. ಚೇರಿಗೆ ಮಾತಾಡ ಮೊದಲನೇದಾಗಿ ಇವರು ಚೇರಿಗೆ ಮಾತಾಡ್ತಾ ಇರಲಿಲ್ಲ. ನಿನ್ನೆ ಹೇಗಿತ್ತು ಅಂದರೆ, ರಾಹುಲ್ ಗಾಂಧಿ ಮಾಡಿದ ಇಡೀ ಸ ಸಂಸತ್ತಿನಲ್ಲಿ ಮಾಡಿದ ಭಾಷಣ ಯಾವಾಗಲೂ ಪ್ರಧಾನಮಂತ್ರಿಯಿಂದ ಹಿಡಿದು ಪ್ರತಿಯೊಬ್ಬ ಸದಸ್ಯರು ಕೂಡ ಆನರೇಬಲ್ ಚೇರ್ಪರ್ಸನ್ ಅಂತ ಮಾತಾಡಬೇಕು, ಎದುರುಗಡೆ ಇರುವಂಥ ಸಭಾಧ್ಯಕ್ಷರೇ ಅಂತಲೇ ಮಾತಾಡಬೇಕು. ರಾಹುಲ್ ಗಾಂಧಿ ಅವರು ಎಡಗಡೆ ಕೆ ಸಿ ವೇಣುಗೋಪಾಲ್ ಅವ್ರು ನೋಡಿ ಮಾತಾಡ್ತಾರೆ, ಬಲಗಡೆ ಇದ್ದಂಥ ಉಳಿದ ಸದಸ್ಯರು ನೋಡಿ ನಗ್ತಾರೆ. ಚೇರಿಗೆ ಮಾತಾಡೋದನ್ನು ಬಿಟ್ಟು ಬಾಕಿ ಎಲ್ಲ ಮಾಡ್ತಾಯಿದ್ರು. ಆವಾಗ ಸ್ವತಃ ಸಭಾಧ್ಯಕ್ಷರು ಸ್ಪಷ್ಟವಾಗಿ ಹೇಳ್ತಾರೆ ಅವ್ರಿಗೆ, ನೀವು ಚೇರಿಗೆ ಮಾತಾಡ್ತಾ ಇಲ್ಲ, ಎಲ್ಲಿ ಕಂಡು ಕಂಡಲ್ಲಿ ಮಾತಾಡ್ತಾ ಇದ್ದೀರಿ, ಹೀಗೆ ಮಾತನಾಡುವ ಹಾಗಿಲ್ಲ, ನೀವು ಏನೇ ಮಾತಾಡಿದ್ರೆ ಸಭಾಧ್ಯಕ್ಷರಿಗೆ ಸಭಾಧ್ಯಕ್ಷರನ್ನು ಉದ್ದೇಶಿಸಿ ಮಾತನಾಡಿ ಅಂತ ಹೇಳ್ತಾರೆ. ಅದಾದಮೇಲೆ ನಾನ್ಸೆನ್ಸ್ ಅನ್ನುವಂಥ ಶಬ್ದವನ್ನು ಬಳಸ್ತಾರೆ ಅವರು. ಇದು ಅಸಂವಿಧಾನಿಕವಾದ ಪದ, ಹಾಗೆ ಸಬ್ ಶಬ್ದವನ್ನು ಬಳಸಬೇಕು, ಬಳಸೋ ಹಾಗಿಲ್ಲ. ನೀವು ನಾನ್ಸೆನ್ಸ್ ಶಬ್ದ ಬಳಸಿದ್ರಿ ಅದನ್ನ ಎಕ್ಸ್ಪಂಜ್ ಮಾಡಿ ಅಂತೇಳಿ ಕೇಳ್ಕೊಳ್ಳಾಗತ್ತೆ. ನಾನು ನಾನ್ಸೆನ್ಸ್ ಅನ್ನುವ ಪದವನ್ನು ಬಳಸೇ ಇಲ್ಲ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಹೇಳಿದಾಗ ಲೋಕಸಭಾಧ್ಯಕ್ಷರು ಹೇಳ್ತಾರೆ, ಇಲ್ಲ ನೀವು ಆ ಶಬ್ದವನ್ನು ಬಳಸಿದ್ದೀರಿ, ಆದ್ದರಿಂದ ಇದನ್ನು ದಾಖ ನೀವು ಆ ದಾಖಲೆಯಿಂದ ತೆಗೆದುಹಾಕಲಾಗತ್ತೆ ಅಂತಂತ. ಯಾವಾಗಲೂ ಯಾವುದೇ ವ್ಯಕ್ತಿ ಸಂಸತ್ತಿನಲ್ಲಿ ಮಾತನಾಡಿದಾಗ ಈ ರೀತಿ ಶಬ್ದಗಳನ್ನು ಅಥವಾ ವಾಕ್ಯವನ್ನು ಎಕ್ಸ್ಪಂಜ್ ಮಾಡಿದರೆ ಆತನ ಘನತೆಗೆ ಅದು ಕುಂದು. ಅಂದರೆ ನೀವು ಸಂಸದೀಯ ನಡವಳಿಕೆಯನ್ನು ಹೊಂದಿಲ್ಲ ಅಂತ ನಿಮ್ಮ ಮಾತುಗಳು ತೋರಿಸ್ತಾ ಇದ್ದಾವೆ ಅಂತ. ಇದಾದ ಮೇಲೆ ಗೌತಮ್ ಅದಾನಿ ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ. ಇದಲ್ಲದೆ ಇಷ್ಟು ಭಾರತದ ಡಾಟಾ ಏನಿದೆ, ಒಂದು ನೂರ ನಲವತ್ತು ಕೋಟಿ ಜನರ ಡಾಟಾ ಏನಿದೆ, ಅಷ್ಟು ಡಾಟಾವನ್ನು ಅಮೆರಿಕೆಗೆ ಎರವಲು ಕೊಡಲಾಗ್ತಾ ಇದೆ. ಅಂದರೆ ಭಾರತ ದೇಶದಲ್ಲಿ ದೊಡ್ಡ ಡಾಟಾ ಸೆಂಟರ್ ಆಗ್ತಾ ಇದೆಯಲ್ಲ, ಅದನ್ನು ಸಹಿಸಲಾರದೆ ಹೇಳಿದಂಥ ಮಾತು. ಅವರು ಹೇಳ್ತಾರೆ, ಅವ್ರಿಗೆ ಗೊತ್ತಿರೋದು ಒಂದೇ ಒಂದು ಕಂಪ್ನಿ, ಇನ್ಫೋಸಿಸ್ ಅನ್ನುವಂಥ ಒಂದು ಕಂಪ್ನಿ ಬಿಟ್ಟರೆ ಬೇರೆ ಯಾವುದೇ ಸಾಫ್ಟ್ವೇರ್ ಕಂಪ್ನಿ ಹೆಸರು ಅವ್ರ ಬಾಯಲ್ಲಿ ಉಲ್ಲೇಖಕ್ಕೂ ಬರೋದಿಲ್ಲ, ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿನೂ ಇಲ್ಲ. ಈಗ ಏನೇ ಇದ್ರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ ಆಗಿರೋದ್ರಿಂದ ಎಲ್ಲ ಡಾಟಾ ಮೇಲೆ ನಿರ್ಭರ ಆಗಿರುತ್ತೆ. ಆ ಡಾಟಾನೇ ದೊಡ್ಡ ಆಯುಧ, ಆಯುಧವನ್ನೆಲ್ಲ ಅಮೆರಿಕೆಗೆ ಎರವಲು ಕೊಡಲಾಗಿದೆ. ಹೀಗೆ ಒಂದಷ್ಟು ಪಾಯಿಂಟ್ಗಳನ್ನು ಮಾಡಿಕೊಂಡು KirenRijiju ಅವರು ಹಕ್ಕುಚ್ಯುತಿ ನಿರ್ಣಯವನ್ನು ರಾಹುಲ್ ಗಾಂಧಿ ಅವರ ಮುಂದೆ ವಿರುದ್ಧವಾಗಿ ಮಂಡಿಸಲಾಗಿದೆ. ಇದಕ್ಕೆ ಸೂಕ್ತ ಸಾಕ್ಷ್ಯಾಧಾರಗಳನ್ನು ರಾಹುಲ್ ಗಾಂಧಿ ಕೊಡಬೇಕು. ಕೊಡದೆ ಹೋದ ಸಂದರ್ಭದಲ್ಲಿ ಲೋಕಸಭಾಧ್ಯಕ್ಷರು ಅವ್ರ ಮೇಲೆ ಕಾನೂನು ಏನು ಸಂಸದೀಯ ರೀತಿಯ ಕ್ರಮ ಕೈಗೊಳ್ಳಬೇಕು, ಆ ಕ್ರಮವನ್ನು ಕೈಗೊಳ್ಳಲಾಗತ್ತೆ. ಇದು ಒಂದು ಬೆಳವಣಿಗೆ. ಎರಡನೇ ದಿನ OmprakashBirla ಅವರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಂಥ ಬೆಳವಣಿಗೆ. ಒಂದನೇದು, OmprakashBirla ಅವರ ಹತ್ರ ಮಾತಾಡ್ತೀನಿ ಅಂತ ಹೋಗಿ ಕಾಂಗ್ರೆಸ್ನ ಇಪ್ಪತ್ತು ಇಪ್ಪತ್ತೈದು ಸದಸ್ಯರು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋದರು. ಅಸಭ್ಯವಾಗಿ ಬಾಯಿಗೆ ಬಂದ ಹಾಗೆ ಅವರನ್ನು ವಾಚಾಮಗೋಚರವಾಗಿ ನಿಂದಿಸಿದರು. ಇದನ್ನು ಸ್ವತಃ KirenRijiju ಅವರು ಸಂಸತ್ತಿನಲ್ಲಿ ಪ್ರಸ್ತಾಪ ಮಾಡಿದರು. ನೋಡಿ, ಇವರೆಲ್ಲ ಚುನಾಯಿತರಾಗಿ ಹೋಗಿ ಸಂಸತ್ತಿನಲ್ಲಿ ಕೂತಿದ್ದಾರೆ. ಇವರಿಗೆ ನಾವು ಭತ್ಯೆ ಕೊಡ್ತೀವಿ, ಕಾರ್ ಕೊಡ್ತೀವಿ, ಖರ್ಚು ವೆಚ್ಚ ಕೊಡ್ತೀವಿ, ಫ್ಲೈಟ್ ಖರ್ಚು ಕೊಡ್ತೀವಿ, ಇವ್ರ ಕುಟುಂಬದ ಖರ್ಚನ್ನು ನೋಡ್ಕೋತೀವಿ. ಇವರು ರಸ್ತೆಯಲ್ಲಿ ಗುಂಡಾಗಳ ರೀತಿಯಲ್ಲಿ ಇವತ್ತು ನಡ್ಕೋತಾ ಇದ್ದಾರೆ. ಈ ರೀತಿಯ ಸ್ಥಿತಿ ಯಾವತ್ತೂ ಬಂದಿರಲಿಲ್ಲ. ಆಮೇಲೆ ಯಾವ ವ್ಯಕ್ತಿಯ ವಿರುದ್ಧ ನೀವು ಈಗ ಪದಚ್ಯುತಿ ನಿರ್ಣಯವನ್ನು ಕೈಗೊಳ್ತಾ ಇದ್ದೀರೋ, ಅವಿಶ್ವಾಸ ನಿರ್ಣಯ ಕೈಗೊಳ್ತಾ ಇದ್ದೀರೋ, ಆ ವ್ಯಕ್ತಿ ಈಗ ಅಲ್ಲಿ ಚೇರ್ನಲ್ಲಿ ಇಲ್ಲ, ಆ ಸ ಅವರು ಕಲಾಪಗಳನ್ನು ನಡೆಸ್ತಾ ಇಲ್ಲ. ಅವ್ರು ಹೇಳ್ತಾರೆ, ನನ್ನ ಮೇಲೆ ನಿಮ್ಗೆ ವಿಶ್ವಾಸ ಇಲ್ಲ, ಆದ್ದರಿಂದ ನಿಮ್ಮ ವಿಶ್ವಾಸ ಇದೆಯೋ ಇಲ್ವೋ ಅನ್ನೋ ತೀರ್ಮಾನ ಆದಮೇಲೆ, ನನ್ನ ಮೇಲೆ ಸದನದಲ್ಲಿ ವಿಶ್ವಾಸ ಇದೆಯೋ ಇಲ್ವೋ ಅನ್ನೋದು ತೀರ್ಮಾನ ಆದ ಮೇಲೆ ನಾವು ವಾಪಸ್ ಚೇರಿಗೆ ಬರ್ತೇನೆ, ಅಲ್ಲಿವರೆಗೂ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಹೇಳಿದ್ದರಿಂದಾಗಿ ಅವ್ರನ್ನ ಹುಡುಕೊಂಡು ಹೋಗಿ ಅವ್ರನ್ನ ಹೊಡೆಯುವಂಥ ಪ್ರಯತ್ನ ನಡೀತಾ ಇದೆ. ಅಲ್ಲಿ ಅವ್ರನ್ನ ಬಾಯಿಗೆ ಬಂದ ಹಾಗೆ ಬೈದರು ಅಂತ ಸ್ವತಃ KirenRijiju ಪ್ರಸ್ತಾಪ ಮಾಡ್ತಾರೆ. ಆಯಿತು, ಇವರು ಪದಚ್ಯುತಿ ನಿರ್ಣಯಕ್ಕೆ ಒಂದು ಪತ್ರವನ್ನು ಬರೆದೆಲ್ಲ ಸಹಿ ತೊಗೊಂಡ್ರು. ನಾಲ್ಕು ಕಡೆ ಇವರು ತಪ್ಪು ಮಾಡ್ತಾರೆ. ಏನಂತ, ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತಾರು ಅಂತ ಬರೆಯುವಲ್ಲಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಬರಿತಾ ಹೋಗ್ತಾರೆ. ಇದು ಈ ನಮೂನೆಯಲ್ಲೇ ತಪ್ಪಿರೋದ್ರಿಂದ, ಲೋಪ ಇರೋದ್ರಿಂದ ಇದು ಪದಚ್ಯುತಿ ಮಾಡಲಿಕ್ಕೆ ಕೊಡುವಂಥ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡ್ಬೋದು, ವಜಾ ಮಾಡಿಬಿಡ್ಬೋದು. ಯಾಕಂದರೆ ಇದು ತಾಂತ್ರಿಕವಾಗಿ ಸರಿಯಿಲ್ಲ, ಇವರು ನಿಮ್ಮನ್ನು ಉಲ್ಲೇಖಿಸಿರುವಂಥ ದಿನಾಂಕದಲ್ಲಿ ಸಂಸತ್ ಕಲಾಪವೇ ನಡೆದಿಲ್ಲ, ಆವಾಗ ಇವರು ಚೇರ್ಪರ್ಸನ್ ಆಗಿರಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅರ್ಜಿಯನ್ನು ವಜಾ ಮಾಡ್ಬೋದು. ಆದರೆ ಈ OmprakashBirla ಅವರು ಹೇಳ್ತಾರೆ, ಕೇವಲ ದಿನಾಂಕ ತಪ್ಪಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ರದ್ದು ಮಾಡಿಬಿಡಿ, ಅದನ್ನು ತಪ್ಪಿದ್ದದ್ದನ್ನು ತಿದ್ದಿಸಿ ನನ್ನ ವಿರುದ್ಧ ಇವರು ಪದಚ್ಯುತಿ ನಿರ್ಣಯವನ್ನು ಕೈಗೊಳ್ಳಿ. ಹಾಗಾದರೆ ಏನಾಗುತ್ತಲ್ಲಿ? ಸಂಖ್ಯಾಬಲ ಇಲ್ಲ ಅನ್ನೋದು ಸ್ಪಷ್ಟವಾಗಿ ನಿಮ್ಗೆ ಗೊತ್ತಿದೆ. ಎರಡುನೂರ ಎಪ್ಪತ್ತ್ಮೂರು ಜನರ ಕೂಡ ಹಾಕ್ಲಿಕ್ಕೆ ಇವ್ರ ಕಡೆ ಆಗೋದಿಲ್ಲ. ಇದೇ ರೀತಿ ನಿರಂತರವಾಗಿ ಗಲಾಟೆ ಮಾಡಿ, ಎಷ್ಟು ಸಾಧ್ಯವೋ ಅಷ್ಟು ಅಸಭ್ಯವಾಗಿ ಅಸಂಸದೀಯವಾಗಿ ಮಾತನಾಡಿ ಸದನದ ಸಮಯವನ್ನು ವ್ಯರ್ಥಗೊಳಿಸಿ ತದನಂತರ ವೋಟಿಂಗ್ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಸಭಾತ್ಯಾಗ ಮಾಡ್ತಾರೆ. ಇಲ್ಲಿವರೆಗೂ ನಡೆದದ್ದು ಅದೇ, ಈಗಲೂ ಅದೇ ನಡೀತದೆ. ಮೂರನೇದಾಗಿ ಒಂದು ಅದ್ಭುತವಾದಂಥ ಬಜೆಟನ್ನು ಉತ್ತರ ಪ್ರದೇಶದಲ್ಲಿ YogiAdityanath ಅವರು ನಿನ್ನೆ ಕೊಟ್ಟಿದ್ದಾರೆ. ಎಂಥ ಬಜೆಟ್ ಕೊಟ್ಟಿದ್ದಾರೆ ಅಂದರೆ, ನೇಪಾಳದ ಎಂಟು ಪಟ್ಟು ದೊಡ್ಡ ಬಜೆಟ್ಟು, ಬಾಂಗ್ಲಾದ ಮೂರು ಪಟ್ಟು ದೊಡ್ಡ ಬಜೆಟ್ಟು, ಪಾಕಿಸ್ತಾನದ ಒಂದೂವರೆ ಪಟ್ಟು ದೊಡ್ಡ ಬಜೆಟನ್ನು ಈ ಬಾರಿ ಮಂಡಿಸಿದ್ದಾರೆ ಯೋಗಿ ಆದಿತ್ಯನಾಥ್. ಇದು ಕೊನೆ ಬಜೆಟ್ ಅವ್ರದ್ದು ಈ ಅವಧಿಗೆ. ಮುಂದಿನ ವರ್ಷ ಚುನಾವಣೆ ಇದೆ, ಮುಂದಿನ ಕೆಲವು ತಿಂಗಳುಗಳಲ್ಲಿ ಮ ಚುನಾವಣೆ ಇದೆ. ಖನ್ನಾ ಅಂತೇಳಿ ಅಲ್ಲಿ ಫೈನಾನ್ಸ್ ಮಿನಿಸ್ಟ್ರು ಒಂಬತ್ತು ಲಕ್ಷ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಬಜೆಟನ್ನು ಮಂಡಿಸಿದ್ದಾರೆ ಈ ಯೋಗಿ ಆದಿತ್ಯನಾಥ್. ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಸೂಡು ಸ್ಕೂಟಿಯನ್ನು ಕೊಡುವುದು. ಆಮೇಲೆ ಭಾಳ ದೊಡ್ಡ ಸಮಸ್ಯೆ ಏನಂತಂದರೆ, ಈ ಕೆಲಸ ಮಾಡುವಂಥ ಹೆಣ್ಮಕ್ಳಿದಾರಲ್ಲ, ಆ ಕೆಲಸ ಮಾಡುವ ಹೆಣ್ಮಕ್ಳಿಗೆ ಹಾಸ್ಟೆಲ್ಗಳಿರೋದಿಲ್ಲ. ಅವ್ರ ಪಾಪ ಎಲ್ಲೋ ಪಿ ಜಿನಲ್ಲಿ ಉಳ್ಕೋತಾ ಇರ್ತಾರೆ, ಅಲ್ಲಿ ಪಿ ಜಿಯ ವ್ಯವಸ್ಥೆಗಳು ಸರಿ ಇರೋದಿಲ್ಲ, ಆಮೇಲೆ ಅವರು ಸಾಮಾಜಿಕವಾದ ಭದ್ರತೆ ಇರೋದಿಲ್ಲ. ಆದ್ದರಿಂದ ಸರ್ಕಾರಿ ಮಟ್ಟದಲ್ಲಿ ದುಡಿಯುವಂಥ ಹೆಣ್ಮಕ್ಳಿಗೋಸ್ಕರ ಇಡೀ ರಾಜ್ಯಾದ್ಯಂತ ಹಾಸ್ಟೆಲ್ಗಳನ್ನು ಮಾಡಬೇಕು ಅನ್ನುವಂಥ ಒಂದು ದೊಡ್ಡದಾದ ಸಂಕಲ್ಪವನ್ನು ಯೋಗಿ ಆದಿತ್ಯನಾಥ್ ಮಾಡಿದ್ದಾರೆ. ಎಂಥ ದೊಡ್ಡ ಕೆಲಸ ಅಂದರೆ ಇದು ಮಾದರಿಯಾಗಿ ಉಳಿದ ರಾಜ್ಯಗಳಲ್ಲೂ ಮಾಡಬೇಕು. ಯಾಕೆಂದರೆ ಇವತ್ತು ದುಡಿಮೆ ಅನ್ನೋದು ಕೇವಲ ಗಂಡಸರಿಗೆ ಮಾತ್ರ ಸೀಮಿತ ಅಲ್ಲ, ಮಹಿಳೆ ಮತ್ತು ಪುರುಷ ಇಬ್ಬರು ಸಮಸಮಾನ ಕೆಲಸ, ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮಹಿಳೆಗೆ ಇರಬೇಕಾದಂಥ ಭದ್ರತೆ ಕೊಡುವುದರಲ್ಲಿ, ಸಾಮಾಜಿಕ ಭದ್ರತೆ ಕೊಡುವುದರಲ್ಲಿ ಭಾಳಷ್ಟು ಸಲ ಸರ್ಕಾರಗಳು ವಿಫಲ ಆಗ್ತವೆ, ಬಹಳಷ್ಟು ಕಡೆ ಅತ್ಯಾಚಾರ ಆಗ್ತವೆ, ಪಿ ಜಿಗಳಲ್ಲಿ ದೌರ್ಜನ್ಯ ನಡೀತವೆ, ಬೇರೆ ಬೇರೆ ಕೆಲಸಗಳು, ಅನೈತಿಕವಾದ ಚಟುವಟಿಕೆಗಳು ನಡೀತವೆ. ಸರ್ಕಾರದ ಸುಪರ್ದಿಯಲ್ಲಿ ಹಾಸ್ಟೆಲ್ಗಳಾದರೆ ಆ ಸಮಸ್ಯೆ ಇರುವುದಿಲ್ಲ. ಅಂಥದ್ದೊಂದು ಸೂಕ್ಷ್ಮ ಸಂವೇದನಾಶೀಲ ಕೆಲಸವನ್ನು ಅವರು ಮಾಡಿದ್ದಾರೆ. ಮೂರನೇದಾಗಿ ಈ ಕ್ರೀಡಾ ವಿಶ್ವವಿದ್ಯಾಲಯ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಹನ್ನೊಂದು ಸಾವಿರ ಕೋಟಿ ರೈತರಿಗೆ ಅನುಕೂಲಕರ ಆಗುವಂಥ ಸಾಮಾಜಿಕ ಯೋಜನೆಗಳನ್ನು ಮಾಡಿದ್ದಾರೆ. ಉಚಿತ ನೀರು, ವಿದ್ಯುತ್ತು ಅವೆಲ್ಲ ಇದು ಎಲ್ಲ ಕಡೆ ನಡೀತಾ ಇರೋದು, ಅದೆಲ್ಲವನ್ನು ಮಾಡ್ತಾ ಇದ್ದಾರೆ. ಇದು ಅಖಿಲೇಶ್ ಯಾದವ್ ಹೇಳ್ತಾರೆ, ಈ ಬಜೆಟ್ ಕೊನೆ ಬಜೆಟ್ಟು ಯೋಗಿ ಆದಿತ್ಯನಾಥ್ದು, ಇನ್ನು ಮುಂದೆ ಅವರು ಬಜೆಟ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಈ ಸಲ ಚುನಾವಣೆ ಇದೆಯಲ್ಲ, ಇದ್ರ ಮುಂದಿನ ಬಜೆಟ್ಟು ಅವ್ರು ಮಾಡೋಕ್ಕಾಗೋದಿಲ್ಲ, ಕೊನೆ ಬಜೆಟ್ಟು ಬಾಬಾ ಮಾಡ್ತಾ ಇರೋದು ಅಂತ. ಅಂದರೆ ಇದನ್ನು ನೀವೇನಂತೀರಿ, ತಾತ್ಸಾರವಾಗಿ ಮಾತನಾಡಿದ್ರು, ಉದಾಸೀನ ಮಾಡಿದ್ದಾರೆ. ಯೋಗಿ ಆದಿತ್ಯನಾಥ್ ನಗ್ತಾರೆ, ಸ್ವಾಮಿ ಈ ಹಿಂದೆನೂ ನೀವು ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಇದೆ, ಎರಡು ಸಾವಿರದ ಹದಿನೇಳರಲ್ಲೂ ಇದೇ ಮಾತು ಹೇಳಿದ್ರಿ, ಇನ್ನು ಐದು ವರ್ಷ ಆದಮೇಲೆ ನಮ್ಮವ್ರು ಇರಲ್ಲ ಅಂತ ಹೇಳಿದ್ರಿ, ಎರಡು ಸಾವಿರದ ಇಪ್ಪತ್ತೇಳಕ್ಕೂ ನಾವೇ ಬರ್ತೀವಿ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ ಅಂತ. ಮಜಾ ನೋಡಿ, ಅಖಿಲೇಶ್ ಯಾದವ್ ಎರಡು ಸಾವಿರದ ಹನ್ನೆರಡರಲ್ಲಿ ಮುಖ್ಯಮಂತ್ರಿಯಾಗಿ ಬಂದಾಗ ಬಜೆಟು ಒಂಬತ್ತು ಲಕ್ಷ ಕೋಟಿ ಇದ್ದದ್ದು, ಈಗ ಅದೇ ಮೂರು ಲಕ್ಷ ಕೋಟಿ ಇದ್ದದ್ದು ಅವಾಗ. ಅದರ ಮೂರು ಪಟ್ಟಿಗೆ ಒಂಬತ್ತು ಲಕ್ಷ ಕೋಟಿಯನ್ನು ಈಗ ಒಂಬತ್ತು ಒಂಬತ್ತು ಲಕ್ಷ ಹನ್ನೆರಡು ಸಾವಿರ ಕೋಟಿ ಬಜೆಟನ್ನು, ಮೂರು ಪಟ್ಟು ದೊಡ್ಡ ಬಜೆಟನ್ನು ಯೋಗಿ ಆದಿತ್ಯನಾಥ್ ಮಂಡಿಸಿದ್ದಾರೆ. ಅಂದರೆ ರಾಜ್ಯದ ಆರ್ಥಿಕತೆ ಹೇಗೆ ಮುಂದುವರೆದಿದೆ ಮತ್ತು ಹೇಗೆ ಬೊಕ್ಕಸವನ್ನು ನೆಗೆಟಿವ್ ಬಜೆಟ್ ಆಗಲಾರ್ದಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ವಿಷಯ ಮುಗೀತು. ಈಗ ಪಶ್ಚಿಮ ಬಂಗಾಳದಲ್ಲಿ ನಿನ್ನೆ ಅಲ್ಲಿ ಬೆಲ್ದಂಗ ಅನ್ನುವಂಥ ಪ್ರದೇಶದಲ್ಲಿ ಬಾಬ್ರಿ ಮಸೀದಿಯನ್ನು ಕಟ್ತಾ ಇದ್ದಾನೆ ಈ ಹುಮಾಯೂನ್. ಹುಮಾಯೂನ್ ಹೇಳ್ತಾನೆ, ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಮಸೀದಿ ಮಾಡೋದನ್ನು ನಿಲ್ಲಿಸೋದಿಲ್ಲ, ಬಾಬ್ರಿ ಮಸೀದಿ ಕಟ್ಟವ್ರೆ, ಇದಕ್ಕೆ ಎಷ್ಟೇ ಅಡೆತಡೆಯನ್ನು ಮಮತಾ ಬೇಗಂ ಅವರು ಮಾಡಿದರೂ ಕೂಡ ಅದಕ್ಕೆ ನಾವು ಸೊಪ್ಪು ಹಾಕೋದಿಲ್ಲ ಅಂತೇಳಿ ಸಾವಿರದ ಇನ್ನೂರು ಜನ ಸೇರಿ ಕುರಾನನ್ನು ಪಠಣ ಮಾಡುವ ಮೂಲಕ ಕೆಲಸಕ್ಕೆ ನಾಂದಿಯನ್ನು ಹಾಡ್ತಾರೆ. ಈಗ ಮಮತಾ ಬೇಗಂ ಎಷ್ಟು ಬೇಸತ್ತು ಹೋಗಿದ್ದಾರೆ ಅಂದರೆ, ಇವರ ಮಗನ ಮೇಲೆ ಕೇಸ್ ಹಾಕಿದ್ದಾರೆ, ಹುಮಾಯೂನ ಮಗನ ಮೇಲೆ ಕೇಸ್ ಹಾಕಿದ್ದಾರೆ, ಹುಮಾಯೂನನ ಆಸ್ತಿ ಮೇಲೆ ರೇಡ್ ಮಾಡಿಸಿದ್ದಾರೆ, ಅವನ ಮೇಲೆ ಇಲ್ಲ ಸಲ್ಲದ ಮೊಕದ್ದಮೆಗಳನ್ನು ಹಾಕಿಸ್ತಾ ಇದ್ದಾರೆ. ಹೇಗಾದರೂ ಮಾಡಿ ಆತನ ಧ್ವನಿಯನ್ನು ತಗ್ಗಿಸಬೇಕು ಅನ್ನೋದು ಅವ್ರ ಲೆಕ್ಕಾಚಾರ ಆಗಿದೆ. ಅದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಆತ ಹೇಳ್ತಾರೆ, ಬಿರುಗಾಳಿ ಹಾಗೆ ಬಂದಿದ್ದೇನೆ, ಇವ್ರು ನಾವು ಇವ್ರು ಮಸೀದಿ ಮಾಡೋದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ, ಆದರೆ ಬಾಬ್ರಿ ಹೆಸರು ಬಾಬರ್ ಹೆಸರು ಯಾಕೆ ಇಡ್ಬೇಕು ಇವ್ರಿಗೆ ಅಂತ ನನ್ನ ಪ್ರಶ್ನೆ.
ಬಾಬರೇನಿಯವರು ಚಿಕ್ಕಪ್ಪ ಅಲ್ಲ, ದೊಡ್ಡಪ್ಪ ಅಲ್ಲ, ಅವರೆಲ್ಲ ದಾಳಿಕೋರರು. ಈ ದೇಶದ ಬೊಕ್ಕಸವನ್ನು, ಈ ದೇಶದಲ್ಲಿರುವಂಥ ಸಂಪತ್ತನ್ನು ಲೂಟಿ ಹೊಡಿಲಿಕ್ಕೆ ಬಂದವರು. ಅಂಥ ಲೂಟಿಕೋರರು ಇವರಿಗೆ ಆದರ್ಶಪ್ರಾಯರಾಗಿದಾರಲ್ಲ, ಅದು ನಮಗಿರುವಂಥ ಪ್ರ ಪ್ರಶ್ನೆ. ಆದರೆ ಇವರನ್ನು ಓಲೈಸಲಿಕ್ಕೆ ಮಮತಾ ಬೇಗಂ ತನ್ನ ಬಜೆಟ್ನಲ್ಲಿ ಐದೂವರೆ ಸಾವಿರ ಕೋಟಿ ರೂಪಾಯಿಗಳನ್ನು ಇವರಿಗೋಸ್ಕರ ಮೀಸಲಿಟ್ಟಿದ್ದಾರೆ ಮೊನ್ನೆ ಮಾಡಿದಂಥ ಬಜೆಟ್ನಲ್ಲಿ. ಇನ್ನು ಪಾಕಿಸ್ತಾನದಲ್ಲಿ ಭಾಳ ಮಜಾ ಆಗಿದೆ. ಖ್ವಾಜಾ ಆಸಿಫ್ ಅಂತ ಅಲ್ಲಿ ರಕ್ಷಣಾ ಸಚಿವ, ನಿಮ್ಗೆ ಗೊತ್ತು, ನಮ್ಮಲ್ಲಿರುವಂಥ ಪಾಪಾವ್ ಕೆ ಜಿ ಬಾಂಬ್ಗಳನ್ನು ಶೋಕೇಸ್ನಲ್ಲಿ ಇಡೋಕ್ಕಿಟ್ಟಿಲ್ಲ, ಭಾರತದ ಮೇಲೆ ಹಾಕ್ಲಿಕ್ಕಿರೋದು ಅದು ಅಂತ ಆಪರೇಷನ್ ಸಿಂಧೂರ್ಗಿಂತ ಮುಂಚೆ ಮಾತಾಡಿದ್ದಾಯ್ತ ಖ್ವಾಜಾ ಆಸಿಫ್. ನಿನ್ನೆ ಸಂಸತ್ನಲ್ಲಿ ಈತ ಮಾತಾಡ್ತಾ ಹೇಳ್ತಾನೆ ಒಂದು ಮಾತನ್ನ, ಸತ್ಯವಾದ ಮಾತನ್ನು ಹೇಳಿದಾನೆ. ಈತ ಹೇಳ್ತಾನೆ, ಅಮೇರಿಕಾ ನಮ್ಮನ್ನು ಟಾಯ್ಲೆಟ್ ಪೇಪರ್ ಥರ ಉಪಯೋಗಿಸ್ತು. ಮೊದಲು ನ್ಯಾಪ್ಕಿನ್ ಅಂದ, ನ್ಯಾಪ್ಕಿನ್ ಅಂದು ನ್ಯಾಪ್ಕಿನ್ ಅಲ್ಲ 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 ಅಲ್ಲ, ಪಾಕಿಸ್ತಾನವನ್ನು ಅಮೇರಿಕಾ ಟಾಯ್ಲೆಟ್ ಪೇಪರ್ ಥರ ಬಳಸ್ಕೊಂಡಿದೆ ನಮ್ಮನ್ನು ಅಂತ. ಯಾವ ಆಸಿಮ್ ಮುನೀರ್ ಮತ್ತು ಸರ್ಕಾರದ ಮಧ್ಯೆ ಸಂಘರ್ಷ ಇದೆ ಅನ್ನೋದು ಸ್ಪಷ್ಟ ಆಗಿದೆ. ಏಳನೇ ಬಾರಿಗೆ ನಿನ್ನೆ ಇಸ್ರೇಲ್ನ ಪ್ರಧಾನಿ BenjaminNetanyahu ಅಮೇರಿಕೆಗೆ ಭೇಟಿ ಕೊಟ್ಟಿದ್ದಾರೆ. ವೈಟ್ ಹೌಸ್ನಲ್ಲಿ ಡೊನಾಲ್ಡ್ ಟ್ರಂಪ್ಗೂ ಆತನಿಗೂ ಮಾತುಕತೆ. ಏನಪ್ಪ, ಗಾಜಾದ ಒಂದು ಭಾಗವನ್ನು ಈಗ ಈಗಾಗಲೇ ಇಸ್ರೇಲ್ ತೆಗೆದುಕೊಂಡಾಗಿದೆ. ಉಳಿದ ಭಾಗದಲ್ಲಿ ಡೊನಾಲ್ಡ್ ಟ್ರಂಪ್ ತನ್ನ ಕುಟುಂಬದವರಿಂದ ಒಂದು ಟ್ರಂಪ್ ಟವರು, ಒಂದು ಟ್ರಂಪ್ ಗಾಲ್ಫ್ ಕೋರ್ಸು, ಒಂದು ಟ್ರಂಪ್ ಟೌನ್ಶಿಪ್ಪು ಎಲ್ಲವನ್ನ ಮಾಡ್ತಾ ಇದ್ದಾರೆ ಗಾಜಾದಲ್ಲಿ. ಮಜಾ ಅಂದರೆ ಪ್ಯಾಲೆಸ್ಟೀನಿಯನ್ರಿಗೆ ಅಲ್ಲಿ ಕಾಲಿಡಲಿಕ್ಕೆ ಜಾಗ ಇಲ್ಲ. ಯಾವ ಪ್ಯಾಲೆಸ್ಟೀನಿಯನ್ರು ಇಷ್ಟು ದಿವಸ ಅಟ್ಟಹಾಸವನ್ನು ಮೆರಿತಾ ಇದ್ರು ಅಂಥ ಪ್ಯಾಲೆಸ್ಟೀನಿಯನ್ನರು ಗಾಜಾದ ಈಗ ವಶಪಡಿಸಿಕೊಂಡ, ಅಮೇರಿಕಾ ವಶಪಡಿಸಿಕೊಂಡ ಜಾಗ ಇಸ್ರೇಲ್ನ ಜಾಗದಲ್ಲಿ ಕಾಲಿಡ್ಲಿಕ್ಕೆ ಜಾಗ ಇಲ್ಲ. ಒಂದು ಕಾಲಕ್ಕೆ ಇದೇ ಇಸ್ರೇಲ್ನವರು ಪಾಸ್ ಕೊಟ್ಟು ದಿನಾ ಇಸ್ರೇಲಿಗೆ ಬಂದು ಹೋಗಿ ಮಾಡಲಿಕ್ಕೆ ಅನುಕೂ ಅನುಕೂಲ ಕೂಡ ಮಾಡಿಕೊಟ್ಟಿದ್ರು, ಇವರಿಗೆ ದುಡಿಮೆಗೆ ದಾರಿ ಮಾಡಿಕೊಟ್ಟಿದ್ರು. ಇವರು ಮಾಡಿದಂಥ ಉಗ್ರ ಚಟುವಟಿಕೆಯಿಂದಾಗಿ ತಮ್ಮ ನೆಲದಲ್ಲಿ ತಾವೇ ಇರಲಾರ್ದಂಥ ನಿರಾಶ್ರಿತ ಸ್ಥಿತಿಗೆ ಹೋಗಿದ್ದಾರೆ ಪ್ಯಾಲೆಸ್ಟೀನಿಯನ್ರು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.